Kannada. ಈ ಮಹಾಶಿವರಾತ್ರಿಯ ದಿನದಂದು ಈ ಒಂದು ಚಮತ್ಕಾರದಿಂದ ನಿಮ್ಮ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ. ಮಹಾಶಿವರಾತ್ರಿಯಂದು ಬೆಳಗಿನ ಬ್ರಹ್ಮಿ ಮುಹೂರ್ತದಲ್ಲಿ ಈ ಒಂದು ಕೆಲಸ ಮಾಡುವುದರಿಂದ ಸಕಲ ಇಷ್ಟಾರ್ಥ ನೆರವೇರುವುದಲ್ಲದೆ ಸಕಲ ಐಶ್ವರ್ಯ, ಸಂಪತ್ತು, ಸಮೃದ್ಧಿ, ಧನಕನಕ ವೃದ್ಧಿಯಾಗುವುದು. ಕುಟುಂಬದಲ್ಲಿ ಸಂತೋಷ, ನೆಮ್ಮದಿ, ವಿದ್ಯಾಭ್ಯಾಸವು ವೃದ್ಧಿಯಾಗುವುದಲ್ಲದೆ ನಮ್ಮ ಮನಸ್ಸಿನಲ್ಲಿ ಅಂದುಕೊಂಡ ಕೆಲಸ ಕಾರ್ಯಗಳು ಯಾವುದೇ ಅಡೆತಡೆಗಳಿಲ್ಲದೆ ನಿರ್ವಿಘ್ನವಾಗಿ ನೆರವೇರುವುದು. ಆ ಒಂದು ಚಮತ್ಕಾರ ಯಾವುದೆಂದರೆ, ಶಿವರಾತ್ರಿಯಂದು ಶಿವಲಿಂಗಕ್ಕೆ ಪೂಜೆ ಸಲ್ಲಿಸುವುದಕ್ಕಿಂತ ಮುಂಚಿತವಾಗಿ ಬೆಳಗಿನ ಬ್ರಹ್ಮಿ ಮುಹೂರ್ತದಲ್ಲಿ ಹಸುವಿಗೆ ಪೂಜೆಯನ್ನು ಮಾಡಿ, ಆ ಪೂಜೆ ಮಾಡಿದ ನಂತರ ಒಂದು ತಟ್ಟೆಯಲ್ಲಿ ಒಂದು ಬಗಸೆ ಅಕ್ಕಿ, ಮೂರು ಬೆಲ್ಲದ ಚೂರುಗಳು ಮತ್ತು ಎರಡು ಬಾಳೆಹಣ್ಣನ್ನು ನೈವೇದ್ಯವನ್ನು ಮಾ ಹಸುವಿಗೆ ನೈವೇದ್ಯವನ್ನು ಮಾಡಿ ತಿನ್ನಲು ಕೊಡಬೇಕು. ಕೊಟ್ಟ ನಂತರ ಅದರ ಪಾದಗಳಿಗೆ ಭಕ್ತಿಯಿಂದ ನಮಸ್ಕರಿಸಿ ನಮ್ಮ ಇಷ್ಟಾರ್ಥಗಳನ್ನು ಅದರಲ್ಲಿ ಸಂಕಲ್ಪ ಮಾಡಿಕೊಳ್ಳಬೇಕು. ಹಾಗೂ ಹಸುವಿನಲ್ಲಿ ಮುಕ್ಕೋಟಿ ದೇವತೆಗಳು ನೆಲೆಸ ನೆಲೆಸಿರುವುದರಿಂದ ನಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ. ಈ ಈ ಒಂದು ಸಂದೇಶ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇನ್ನೂ ನನ್ನನ್ನು ಪ್ರೋತ್ಸಾಹಿಸಿ. Thank you.